ಹಾಯ್ ಫ್ರೆಂಡ್ಸ್, ಇವತ್ತು ಏನು ವಿಜಯದಶಮಿ ಹಬ್ಬದ, ಇವತ್ತು ದಸರಾ ಹಬ್ಬ ನಮ್ಮ ಮನೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
ಅವನೆಲ್ಲ ಊಟ ಮಾಡ್ಕೊಂಡು ಹೋಗೋದಲ್ವಾ?
ನಮ್ಮ ಮನೆಗೆ ಯಾರ್ಯಾರು ಬಂದಿದ್ದಾರೆ, ಹಾಗೆ ಮಕ್ಕಳಿಗೆ ನಮ್ಮ ಹಸ್ಬೆಂಡ್ ಏನೋ ಗಿಫ್ಟ್ ತಂದಿದ್ದಾರೆ ದಸರಾ ಹಬ್ಬಕ್ಕೆ ಅಂತ, ಏನೇನು ತಂದಿದ್ದಾರೆ, ಹಾಗೆ ನಾವು ಏನೇನು ಅಡುಗೆಗಳು ಮಾಡಿದ್ದೀವಿ ಎಲ್ಲ ತೋರಿಸ್ತೀನಿ. ಹಾಗೆ ಏನೇನು ಸ್ಪೆಷಲ್ ಅಡುಗೆ ಮಾಡಿದ್ದೀವಿ ಅಂತ. ಸೊ ಇವಾಗ ಮಕ್ಳಿಗೆ ಏನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಯಾಕೆ ಕೊಡ್ತಾ ಇದ್ದಾರೆ ಅವರಲ್ಲೇ ಕೇಳೋಣ. ಹಾಗೆ ನಮ್ಮ ಮನೆ ಅತಿಥಿಗಳು ಇವರಿಬ್ಬರು. ಏ ಇಲ್ಲಿ ಸ್ವಲ್ಪ ನೋಡ್ರಮ್ಮ, ಎಲ್ಲೋ ನೋಡ್ದಂಗಿದೆಯಲ್ಲ ಇವರಿಬ್ಬರನ್ನ. ಹೂವು ಕಟ್ತವ್ರೆ, ಕಳ್ಳಿ ಕುಳ್ಳಿ ಅಂತ.
ಕಳ್ಳಿ ಕುಳ್ಳಿ.
ಇಲ್ಲಿಬ್ರು ಕಳ್ಳರು ಬಚ್ಚಿಟ್ಕೊಂಡ್ಬಿಟ್ರು.
ಇಲ್ಲ, ಬಂದೇನಮ್ಮ.
ಇನ್ನೊಬ್ರಲ್ಲಿ ಓ ಮೈ ಗಾಡ್, ಬಾಗ್ಲಿಂದೆ. ಸೊ ಇವಾಗ ಏನು ಕೊಡ್ತಾ ಇದ್ದೀರಾ ಮಕ್ಕಳಿಗೆ?
ಅವ್ರಿಗೆ ದಸರಾ ಗಿಫ್ಟ್.
ಏನು ಕೊಡ್ತಾ ಇದ್ದೀರಾ ಕೇಳಯ್ಯ?
ಲಯ ಟೇಕ್.
ಓ ಮೈ ಗಾಡ್, ವಾಚ್ ಇಷ್ಟ ಆಯ್ತಾ? ಓ, ಇನ್ನು ಅವನಿಬ್ರಿಗೇನು ಇಲ್ಲ ಅಂತ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ.
ಅವರಿಬ್ಬರಿಗೆ ಕ್ರೇಶ್ ಗೆಟ್ ಅಪ್ ಬಾ.
ಅವರಿಬ್ರಿಗೇನು ಏನು ಕಿಶು ಅದು?
ವಾಟರ್ ಪ್ರೂಫ್ ಅದು, ವಾಟರ್ ಪ್ರೂಫ್.
ಓ ಎಲ್ಲಿ? ವಾವ್,
ವಾಟರ್.
ಹ್ಮ್ ಹ್ಮ್ ಸಿ
ಮುಖದಲ್ಲಿ ನಗು. thank you ಹೇಳು. Thank you papa, Thank you papa ಹೇಳು.
ಎದ್ ಬಾರೋ. ನೀಟಾಗಿ ಇಟ್ಕೊಬೇಕು, ನೀಟಾಗಿ ಇಟ್ಕೊಬೇಕು. ಎದ್ ಬಾ.
ಅವನಿಗಿಲ್ಲ ತಾನೇ?
ಅವನಿಗೂ ಇದೆ.
ಆಗಲೇ ಅಳ್ತಾ ಇದ್ದ.
ಹ್ಞೂ, ಸಾರಿ, ಎಲ್ಲೋ
ಎಲ್ರಿಗೂ ವಾಚ್ ಟೈಮ್ ಸೆನ್ಸ್ ಕಲೀಲಿ, ಟೈಮಿಂಗ್ಸ್ ಕಲೀಲಿ ಅಂತ.
ಒಂದಾಗ್ದ ಮತ್ತೆ ಅದರಲ್ಲೇ ಇಟ್ಕೊಬೇಕು.
ಏನಕ್ಕೆ ವಾಚ್ ಕೊಡಿಸಿದ್ದವ್ರಿಗೆಲ್ಲ ಹೀಗೆ ಈ ಏಜ್ಗೆ?
ಅವ್ರು ಆಚೆ ಹೋಗಿ ಆಟ ಆಡ್ತಾರಲ್ಲ, 5 o'clock ಇಟ್ಕೊಂಡ್ರೆ ಅಲಾರಾಮ್ ಇದು ವಾಟರ್ ಪ್ರೂಫ್.
ಏನಕ್ಕೆ ವಾಚ್ ಕೊಡಿಸಿದ್ ಮಕ್ಕಳಿಗೆ?
ಅವರು ಟೈಮಿಂಗ್ ಸೆನ್ಸ್ ಕಲೀಲಿ ಅಂತ. ಮತ್ತೆ ಆಚೆ ಆಟ ಆಡೋಕ್ ಹೋಗ್ತಾರಲ್ಲ, ನೀವ್ ಬಡ್ಕೊಂತ ಇರ್ತೀರಾ.
ಹಾಂ,
ಅದನ್ನು ಸೇಮೆ ಇದು.
ಸೊ ಆಟಾಡಕ್ಕೆ ಹೋದಾಗ ಅವ್ರ ಟೈಮ್ ಗೊತ್ತಾಗಲಿ ಮನೆಗೆ ಬರೋದಕ್ಕೆ ಅಂತ.
ಹಾಕೋ ವಾಚ್ ಹಾಕೋ.
ನಾನು ಬಡ್ಕೊತಾ ಇರ್ತೀನಿ ಅಂತ ಇಲ್ಲಿ ಮನೆಯಲ್ಲಿ ಟೈಮಿಗೆ ಬಂದಿಲ್ಲ ಅಂತ, ಅದಕ್ಕೆ ತಂದು ಕೊಟ್ಟಿದ್ದಾರೆ.
ಕಮ್ಮಿ ಬಾಯಲ್ಲಿ ಹಾಕ್ತೀನಿ.
ಬರೀ ಇಂಥದೆಯಾ?
ಅಲಾರಾಮ್ ಫಿಕ್ಸ್ ಮಾಡಿ.
ಎಷ್ಟಾಗಿದೆ ಟೈಮು ಏನು ಹೋಗ್ಬೇಡ, ಟೈಮಿಂಗ್ ಇದೆ ಅದರಲ್ಲಿ, ಆಯ್ತಾ? ಇಲ್ಲಿ ಇಟ್ಕೊಬೇಕು, ಆನ್ ಮಾಡೋದಲ್ಲ.
ಟೈಮ್ ಇದೆ.
ಟೈಮೇ ಬೇರೆ ಇಟ್ಕೊಬೋದು.
ಇದು ಸೇರಿಸಿದ್ರೆ ಎಷ್ಟು ವಾಚ್ ಆಯಿತು ಲಯದು?
ಥರ್ಡ್.
ಥರ್ಡ್. ಏನು ಮಾಡಿದೆ ಅಷ್ಟು? ಅಷ್ಟೇ, 2 ಡೇಸ್ 3 ಡೇಸ್ ನಾನು ಕೊಡಿಸಿದ್ದೆ. ಆಮೇಲೆ ಇನ್ನೊಂದು ಯಾರು ಡ್ಯಾಡಿ ಕೊಡಿಸಿದ್ದು.
ಡ್ಯಾಡಿ ಕೊಡ್ಸಿದಲ್ಲ, ಎತ್ಕೊಂಡೆ.
ಎತ್ಕೊಂಡೆ ಅಂದರೆ ನಿಮ್ಮ ಡ್ಯಾಡಿ ಏನು ಮಾರಕ್ಕೆ ಹೋಗಿತ್ತಾ ಎತ್ಕೊಳ್ಳೋಕ್ಕೆ? ಮತ್ತೆ ಕೊಡ್ಸೋದು ತಾನೇ ಅದು ಕೂಡ.
ಇದು ಟೈಮಿಂಗ್ ಚೇಂಜ್ ಮಾಡ್ಕೊಡೋರು. ಎದ್ದೊಳ್ಬೇಕು, ಅದು ಆಫ್ ಮಾಡಿ ಅಚ್ಚುಗೆ.
ಎಲ್ಲ ಊಟ ಮಾಡೋಣ ಅಂತ ಎಲೆ ಹಾಕಿದ್ದೀನಿ.
ಬಾರೋ.
80 ವೋಲ್ಟ್ಸ್ ಅಷ್ಟೇ ಇರೋದು, ಅದ್ರ ಮೇಲೆ ಇಲ್ಲ.
ಆಫ್ ಮಾಡ್ಕೊ.
హ్మ్.
ఇవే
ఓ.
ಏನದು?
ವಿಡಿಯೋ.
ಅವನೊಂದು
ಹ್ಞೂ ಒಬ್ಬಟ್ಟು ತಿಂತಿದ್ದಾನೆ.
ಅವಂದೇ ಹೊಡಿ, ಟಚ್ ಮಾಡೋದು ವಿಡಿಯೋ ಬರುತ್ತೆ.
ನಾರ್ಮಲ್ ಸ್ಪೀಕರ್ ಈ ಥರದ್ದು ನಾವಿರೋದು ಸ್ಪೀಕರ್.
ಏನ್ ಫೀಲು?
ಏನಾದರೂ ಇವ ಹಸಿಮೆಣ್ಸಿನ್ಕಾಯಿನ ಖಾರ ಪುಡಿ ಇದ್ರೆ ತಿನ್ಬೋದು.
ಸಾಕ್ರಿ.
ಯಾವ EMI? ಹಾಂ, ಇದಾದರೆ ಹಾಕಿ, ಪರವಾಗಿಲ್ಲ. ಇನ್ನೂ ಸ್ವಲ್ಪ ಹಾಕಿ, ಇನ್ನೂ ಸ್ವಲ್ಪ.
ಅದು ವೈಫೈ ಕನೆಕ್ಟ್ ಹಂಗೆ. ಆವಾಗಿಂದ ನಾನೇನೇ ಮಾತಾಡ್ತೀನಿ, ಇಲ್ಲಿ ಕೊಂಕಣಿ ತರ ಈ ಕಡೆನೇ ಗಮನ ನಿಂದು.
ಸೊ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಇದ್ದಾರೆ ಹಾಸ್ಟೆಲಲ್ಲಿ?
ಸೊ ಎಲ್ಲ ಹಿಂಗೆ ಇಟ್ಕೊಂಡಿದ್ದೀನಿ ಬಡಿಸೋದಕ್ಕೆ ಅಂತ ನೋಡಿ ಇಷ್ಟು. ಇವಾಗೆಲ್ಲರದು ಊಟ ಆದಮೇಲೆ ಎಲ್ಲ ತೊಳಿಬೇಕು.
ಗೆದ್ದೋಳ ಗೆದ್ದೋಳ್ಲೇಬೇಕಾ ಬಾಗಲ್ಲ.
ಆಮೇಲೆ ಗಸಗಸೆ ಪಾಯಸ ಇದೆ. ಹಾಗೆ ಈ ನಮ್ಮನೇಲಿ ಸ್ವೀಟ್ ಸ್ವಲ್ಪ ಕಮ್ಮಿ. ಇದು ಸೇಮ್ ಇದು ಏನಪ್ಪ, ಸಬ್ಬಕ್ಕಿ ಪಾಯಸ. ಸೊ ನಮ್ಮನೇಲಿ ಸ್ವೀಟ್ ತಿನ್ನೋದು ಸ್ವಲ್ಪ ಕಮ್ಮಿ, ಅದಕ್ಕೆ ಪಾಯಸ ಎಲ್ಲ ನೋಡಿ ಹಂಗೆ ಇದೆ. ಎಲ್ಲ ರಸಮ್ ರೈಸು ಈ ಥರ ಕೇಳ್ತಾರೆ ಜಾಸ್ತಿ.
ಬೆಳಗ್ಗೆ ಸುಮಾರು
ಹಬ್ಬ ಅಂದರೆ ಹಾಗೆ ಅಲ್ಲ, ಒಂದು ಬಾಳೆ ಎಲೆಯಲ್ಲಿ ತಿಂದ್ರೇ ಅದ್ರ ಹಬ್ಬದ ಕಳೆ ಬರುತ್ತೆ. ಇವರಿಗೆಲ್ಲ ಹಬ್ಬದ ಅಡುಗೆ ಇಷ್ಟು ಕಷ್ಟಪಟ್ಟು ಮಾಡಿ ಹಾಕಿದ್ರೆ ನೋಡಿ ಇಷ್ಟಿಷ್ಟು ವೇಸ್ಟ್ ಮಾಡೋದು. ಈ ಪಲ್ಯಗಳು ನೋಡಿ, ಎಲ್ಲ ಪಲ್ಯಗಳು ವೇಸ್ಟ್ ಮಾಡೋದು ಇವರು. ಈ ಥರ ನೋಡಿ, ಇವಳು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ತಿಂದಾಳೆ. ನಮ್ಮ ಲಯನೇ ಬೆಟ್ರು, ಎಲ್ಲರೂ ನೋಡಿ ಕಲೀರಿ. ಆ ಚಿಕ್ಕ ಹುಡುಗಿ ಆದರೂ ಎಷ್ಟು ನೀಟಾಗಿ ಖಾಲಿ ಮಾಡಿ ಕರ್ಬೇವಿನ ಸೊಪ್ಪು ಮಾತ್ರ ಸೈಡಿಗೆ ಇಟ್ಟಿದ್ದಾಳೆ.
ನಂದು
ಇವಳು ನೋಡಿ, ಇವಳು ಸ್ವಲ್ಪ ಬೆಟ್ರು. ಇವಳಂತೂ ಇವಳನ್ನ ಯಾವ ಫಂಕ್ಷನ್ಗೂ ಕರಿಬೇಡಿ. ಇಲ್ಲಿ ನೋಡಿ, ಇವಳನ್ನ ಮುಖ ತೋರಿಸ್ತಾ ಇದ್ದೀನಿ. ಯಾವ ಮದುವೆ ಫಂಕ್ಷನ್ಗೂ ಕರಿಬಾರ್ದು ಇವಳನ್ನ, ಯಾಕೆಂದರೆ ಹಿಂಗೆ ತಟ್ಟೆಲೆಲ್ಲ ಬಿಟ್ಟು ವೇಸ್ಟ್ ಮಾಡ್ತಾಳೆ.
ಫಸ್ಟ್ ಆಫ್ ಆಲ್ ಯಾರು ವಿಡಿಯೋದವ್ರು ನೋಡೋರು.
ನೋಡಿ ಇವಳು ಎಲ್ಲ ಪಲ್ಯ ಬಿಟ್ಟು ಬನಾನ ಲಾಸ್ಟಲ್ಲಿ ಒಂದು ಮುಗಿಸ್ಬಿಡ್ತಾ ಇದ್ದಾಳೆ. ಇವನಂತೂ ಒಂದು ಸ್ವಲ್ಪ ತಿಂದಿದ್ದ ಪರವಾಗಿಲ್ಲ, ಸ್ವೀಟ್ ಐಟಮ್ ಏನು ತಿಂದಿಲ್ಲ. ಅಯ್ಯೋ ರಾಮ, ನಮ್ಮ ಮನೆಗಳಲ್ಲಿ ಅದಕ್ಕೆ ಹಬ್ಬದ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಎಲ್ಲ ವೇಸ್ಟ್ ಮಾಡ್ತಾರೆ. ಸೊ ಈಗ ಇಷ್ಟು ಅಡುಗೆಗಳು ಇನ್ನೂ ಮಿಕ್ಕಿದೆ. ಅಯ್ಯೋ ರಾಮ, ಏನು ಮಾಡೋದು ಇಷ್ಟು ಅಡುಗೆಗಳು ಮಿಕ್ಕಿದ್ರೆ.
ಟೊಮೊಟೊ ತಗೋ.
ಸೊ ನಮ್ಮನೆಯಲ್ಲಿ ನವರಾತ್ರಿಯಲ್ಲಿ ಮೂರನೇ ದಿನ ಲಾಸ್ಟಲ್ಲಿ 3 ದಿನದಲ್ಲಿ ಬುಕ್ಸ್ ಎಲ್ಲ ಇಟ್ಟಿರ್ತೀವಿ ಮಕ್ಕಳದು. ಸೊ ಆ ಟೈಮಲ್ಲಿ ಮಕ್ಕಳಿಗೆ ಲಾಸ್ಟ್ ದಿನ ನಾವು ಆಯುಧ ಪೂಜೆ ಎಲ್ಲ ಆದಮೇಲೆ ಬುಕ್ಸ್ ಎಲ್ಲ ತೆಗೆದು ಮಕ್ಳ ಕೈಲೇ ಪೂಜೆ ಮಾಡಿಸಿ, ನಾವು ಕೂಡ ಮಾಡಿ, ಸೊ ನಮ್ಮ ಹಸ್ಬೆಂಡು ಪೂಜೆ ಮಾಡಿ ಮಕ್ಳ ಕೈಲಿ ಅವರು ಕೂಡ ಪೂಜೆ ಮಾಡಿ, ಹಾಗೆ ಅಕ್ಷರ ಅಭ್ಯಾಸ ಅಂತ ಮಾಡಬೇಕು ಮಕ್ಕಳಿಗೆ. ಅಕ್ಷರ ಅಭ್ಯಾಸ ಮಾಡಿಬಿಟ್ಟು ಆಮೇಲೆ ನಾಲ್ಗೆ ಮೇಲೆ ಗೋಲ್ಡ್ ರಿಂಗ್ ಆಗಿರ್ಬೋದು, ಏನಾದ್ರು ಗೋಲ್ಡ್ ಐಟಮ್ಸಿಂದ ಜೇನುತುಪ್ಪದಲ್ಲಿ ನಾಲ್ಗೆ ಮೇಲೆ ಬರಿಬೇಕು ಓಂ ಅಂತ ಹೇಳಿ. ಆಗ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ ಅಂತ ಒಂದು ನಂಬಿಕೆ.
ಈ ಕಡೆ ಬಾ, ಈ ಕಡೆ ಬಾ, ಬಾ, ಬಾ.
ಬೇರೆ ಬೇರೆ ಪ್ರಾಂತ್ಯದಲ್ಲಿ ತುಂಬಾ ಪ್ರಮುಖವಾಗಿ ಮಾಡ್ತಾರೆ ಈ ಹಬ್ಬದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ.
ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ, ಈಗ ಏನಾರು ಭರತನಾಟ್ಯಮ್ಮು, ಮ್ಯೂಸಿಕ್ ಈ ಥರ ಎಲ್ಲ ಇರ್ತಾರಲ್ಲ, ಸೊ ಯಾರಿಗೇ ಆಗಲಿ, ಸೊ ಚಿಕ್ಕ ಮಕ್ಕಳು, ಸ್ವಲ್ಪ ಓದ್ತಾ ಇರೋ ಮಕ್ಕಳು, ಕಾಲೇಜ್ಗೆ ಹೋಗೋ ಎಲ್ಲರಿಗೂ ಆ ಥರ ಮಾಡ್ತಾರೆ.
ಇದು
ಸೊ ತುಂಬ ಚಿಕ್ಕ ಮಕ್ಳಿಗೆ ಮಾಡೋದ್ರಿಂದ ತುಂಬ ಒಳ್ಳೆಯದು.
ಓಂ ಅಂತ, ಓಂ ಅಂತ ಹೇಳ್ಬೇಕು.
ಈ ರೀತಿ ಅರಿಶಿನ ಕೊಂಬಿಟ್ಕೊಂಡು ನಾವು ಅಕ್ಕಿ ಹಾಕ್ಕೊಂಡು ಅದರಲ್ಲಿ ಓಂಕಾರ ಬರೆಸಿ, ಆಮೇಲೆ ಸರಸ್ವತಿ ಗಣೇಶನ ಎಲ್ಲ ಬರೆದ್ಬಿಟ್ಟು ಆಮೇಲೆ ಮಕ್ಳಿಗೂ ನಾವು ಅವರ ನಾಲಿಗೆ ಮೇಲೆ ಬರ್ಸೋದ್ರಿಂದ ತುಂಬಾ ಒಳ್ಳೆಯದು.
ಸರಸ್ವತಿ ಅಂತ ಬರಿಬೇಕು. ಓಕೆ, ಸರಸ್ವತಿ ಏ ನಮಃ. ನಮಃ ಹೇಳು.
ನಮಃ.
ಓಂ ಸರಸ್ವತಿಯೇ ನಮಃ ಹೇಳು.
ಸೊ ಒಬ್ರೊಬ್ರಿಗೆ ಮಕ್ಕಳಿಗೆ 3 ಜನಕ್ಕೂ.
ತ್ರೀ ಟೈಮ್ ಹೇಳು.
ನಾನು ಚಿಕ್ಕ ಮಗನಿಗೆ ಆಯಿತು, ಇವಾಗ ದೊಡ್ಡ ಮಗನಿಗೆ ಹೇಳ್ಕೊಡ್ತಾ ಇದ್ದಾರೆ.
ಪಾತ್ರ ಓಂ ಅಂತ ಬರಿ.
ಸೊ ಅಕ್ಷರದಲ್ಲಿ ಹಾಗೆ ಬರೆಸ್ತಾ ಇದ್ದಾರೆ. ಅಂದರೆ ಅಕ್ಕಿಯಲ್ಲಿ ಅರಿಶಿನ ಕೊಂಬಿಟ್ಕೊಂಡು ಅವರು ಓಂಕಾರ ಬರೆಸ್ಬೇಕು. ಸೊ ಈ ಹಬ್ಬದಲ್ಲಿ ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಸರಸ್ವತಿದು ಕೃಪಾ ಕಟಾಕ್ಷ ಇರುತ್ತೆ ಅಂತ ಒಂದು ನಂಬಿಕೆ.
ಹೇಳ್ಬೇಕು. ಸರಸ್ವತಿಯೇ ನಮಃ ಅಂತ ಹೇಳ್ಬೇಕು.
ಹಾಗಾಗಿ ಈ ದಸರಾದಲ್ಲಿ ಲಾಸ್ಟು 3 ಡೇಸಲ್ಲಿ ಈ ಥರ ಬುಕ್ಸ್ ಎಲ್ಲ ಇಟ್ಕೊಂಡು
ಏ ನಮಃ ಅಂತ ತ್ರೀ ಟೈಮ್ ಹೇಳು. ಓಂ
ಸೊ ಪೂಜೆ ಮಾಡೋದ್ರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಮಗಳು ಕೂಡ ಬರೆಸ್ತಾ ಇದ್ದಾರೆ. ಸೊ ನಾನು ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿಟ್ಟಿದ್ರು, ನಾನು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಮಕ್ಕಳು. ಸೊ ನಾನು ಡ್ಯೂಟಿಗೆ ಹೋಗಿರೋ ಕಾರಣದಿಂದ ನಾನು ಇರಲಿಲ್ಲ.
ತೆಗಿನ.
ಸೊ ಆಮೇಲೆ ನಾಲ್ಗೆ ಮೇಲೇನು ಹೋಮ್ ಬರಿಬೇಕು.
ಹಾಂ, ಹೋಗ್ ಬರ ಕಿಶೋ, ಕಮ್, ಸಾಕು ಬಾ.
ಆಫ್ ಮಾಡ.
ನಮಸ್ಕಾರ ಮಾಡು. ಎದ್ದೋಗ್ ಬರ.
ಟೇಕ್.
ಸಾಕು ಬಿಡು.